ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 59. ನಿನ್ನ ಹೆಸರನ್ನು ಕರೆಯೋದಲ್ಲ, ಇನ್ಮುಂದೆ ನಿನ್ನನ್ನು ಕಣ್ಣೆತ್ತಿ ಕೂಡ ನೋಡೋದಿಲ್ಲ ಈ ಶಿವ. ಅವ ಎಂದಿದ್ದ ಮಾತನ್ನು ನೆನೆದವಳಿಗೆ ತುಟಿಯಂಚಲ್ಲಿ ನಗು ಮೂಡಿತು. ಆಗ ತಾನೇ ಎದ್ದವಳಿಗೆ ತನ್ನ ಪ್ರೀತಿ ಗೆದ್ದ ಖುಷಿ ಇನ್ನೂ ಹಾಗೆಯೇ ಇತ್ತು ಮನದಲ್ಲಿ. ಅವ ಹಾಯಾಗಿ ಮಲಗಿದ್ದ ಇನ್ನು. ಅವ ತೆರೆದ ಅರ್ಧ ಕಣ್ಣು ನೋಡಿ ತನ್ನ ಕೈಗಳಿಂದ ಅವನ ಕಣ್ಣುಗಳನ್ನು ಸರಿಯಾಗಿ ಮುಚ್ಚುವಂತೆ ಒತ್ತಿ ತೆಗೆದಳು. ಅವ ಪೂರ್ತಿ ಕಣ್ಣು ಮುಚ್ಚಿದ ಈಗ. ಅವನ ತೋಳಿನ ಮೇಲಿರುವ ಶಿವನ ಹಚ್ಚೆ ನೋಡಿ ಮತ್ತೆ ಅವನ ಮೇಲೆ ಪ್ರೀತಿ ಉಕ್ಕಿತು. ತಡ ಮಾಡದೆ ಆ ಹಚ್ಚೆಗೊಂದು ಮುತ್ತಿಟ್ಟಳು. ಅವ ಮಿಸುಕಾಡಲಿಲ್ಲ. ಅದೇ ಧೈರ್ಯ ಅವಳಿಗೆ. ಗೋಡೆಯ ಮೇಲಿದ್ದ ಸಮಯ ನೋಡಿದಳು. 6 ಗಂಟೆಯಾಗಿತ್ತು. ಅದೇಕೋ ಪಕ್ಕದಲ್ಲಿ ಅವನಿದ್ದಿದ್ದರಿಂದ ಏಳುವ ಮನಸ್ಸಾಗಲಿಲ್ಲ. ಅವನತ್ತ ಮುಖ ಮಾಡಿ ಅವನನ್ನೇ ನೋಡುತ್ತಾ ಕಣ್ಮುಚ್ಚಿದಳು ಮತ್ತೆ. ಗಂಟೆ ಕಳೆಯುವಷ್ಟರಲ್ಲಿ ಅವನಿಗೆ ಎಚ್ಚರವಾಗಿತ್ತು. ಪಕ್ಕದಲ್ಲಿ ಮಲಗಿದ್ದವಳನ್ನು ನೋಡಿ ಮುಗುಳ್ನಕ್ಕು ಮೇಲೆದ್ದವ ಅವಳು ಏಳುವಷ್ಟರಲ್ಲಿ ಸ್ನಾನ ಮುಗಿಸಿ ತಯಾರಾದ. ಶಿವ, ಆಗಲೇ ಎದ್ದು ತಯಾರಾಗಿದೆಯಾ? ನನ್ನನ್ನು ಯಾಕೆ ಎಬ್ಬಿಸಲಿಲ್ಲ? ಅವನನ್ನು ಕಂಡು ಎದ್ದು ಕುಳಿತವಳೇ ಕೇಳಿದಳು. ನೀನು ಇನ್ನೂ ನಿದ್ದೆ ಮಾಡ್ತಿದ್ದೆ ಅಲ್ವಾ, ಅದಕ್ಕೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಸುಮ್ಮನಿದ್ದೆ ಎಂದವ ಕನ್ನಡಿಯ ಮುಂದೆ ನಿಂತು ತಲೆ ಬಾಚಿದ. ಮುಖ ತೊಳ್ಕೊಂಡು ಬರ್ತೀನಿ ಇರು, ಬೇಗ ತಿಂಡಿ ರೆಡಿ ಮಾಡ್ತೀನಿ ತಿನ್ನುವಂತೆ ಎಂದಳು ಅವನ ಬಳಿ ಬಂದು. ಲೇಟ್ ಆಗುತ್ತೆ ಸಪ್ಲೈಯರ್ ಹೆಂಡ್ತಿ ನನಗೆ, ಇನ್ನು ನಾನು ಕೇಶವನ ಮನೆಯಲ್ಲಿ ಡ್ರೆಸ್ ಚೇಂಜ್ ಮಾಡಬೇಕು, ನನ್ನ ಯೂನಿಫಾರ್ಮ್ ಅಲ್ಲೇ ಇದೆ ಎಂದ ಅವಳತ್ತ ನೋಡಿ. ಅಂದರೆ ಈಗ ತಿಂಡಿ ಅಲ್ಲೇ ತಿನ್ನಬೇಕಾ ನೀನು? ಮುನಿಸಿನಿಂದ ಕೇಳಿದಳು. ಎಲ್ಲ ಸರಿ ಆದರೂ ಅವ ತನಗಷ್ಟೇ ಎಂಬ ಸ್ವಾರ್ಥ ಇನ್ನೂ ಅವಳದ್ದು. ಅವನನ್ನು ನೋಡದೆ ನನ್ನ ದಿನ ಕಳೆಯೋದಿಲ್ಲ ಶಕ್ತಿ. ನಾನು ಅವನ ಮನೆಗೆ ಹೋಗ್ತೀನಿ ಅಂತ ಕೋಪ ಮಾಡ್ಕೋಬೇಡ ಪ್ಲೀಸ್. ನಾನು ನಿಮ್ಮಿಬ್ಬರನ್ನು ಬಿಟ್ಟಿರೋದಿಲ್ಲ. ಮೊದಲು ನಿನ್ನನ್ನು ಕಾಡಿಸೋದಕ್ಕೆ ಅವನ ಮನೆಯಲ್ಲಿ ಇರ್ತಿದ್ದೆ ಅಷ್ಟೇ, ಆದರೆ ಇನ್ನು ಮುಂದೆ ಹಾಗೆ ಮಾಡೋದಿಲ್ಲ. ಅವನು ಕೂಡ ನನ್ನನ್ನು ಬಿಟ್ಟಿರೋದಿಲ್ಲ. ಇಲ್ಲಿ ನನಗಾದರೆ ನೀನು ಸರ್ ಇದ್ದೀರಾ, ಅವನಿಗೆ ನನ್ನ ಬಿಟ್ಟರೆ ಯಾರೂ ಇಲ್ಲ ಇಲ್ಲಿ. ಅವಳು ಕೇಶವನ ಮೇಲೆ ಕೋಪ ಮಾಡಿಕೊಳ್ಳುವುದು ಅವನಿಗೆ ಇಷ್ಟವಿಲ್ಲ. ಹಾಗಾಗಿ ಅರ್ಥ ಮಾಡಿಸಿದ ಅವಳಿಗೆ. ಕೇಶವನಿಗೂ ಇಲ್ಲೇ ಬಂದು ಇರು ಅನ್ನು ಎಂದವಳಿಗೆ ಶಿವ ತನ್ನ ಜೊತೆ ಇರಬೇಕಷ್ಟೆ. ನೋ ಶಕ್ತಿ, ಅವನು ಬರೋದಿಲ್ಲ, ಇದನ್ನ ನಾನು ಒಪ್ಪೋದಿಲ್ಲ. ಯಾಕೆ? ನಿನ್ನ ಸ್ವಾರ್ಥಕ್ಕೆ ಅವನನ್ನು ಇಲ್ಲಿ ಕರೆಯೋದು ತಪ್ಪಲ್ವಾ ಎಂದವನಿಗೆ ಅವಳ ಮಾತುಗಳ ಅರ್ಥ ಚೆನ್ನಾಗಿ ತಿಳಿದಿತ್ತು. ಸಾರಿ ಎಂದಳು ಮುಖ ಕೆಳಗೆ ಮಾಡಿ. ನನಗೆ ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ. ನಿನಗೆ ನಿನ್ನೆ ರಾತ್ರಿನೇ ಹೇಳಿದ್ದೀನಿ, ನನ್ನ ಜೊತೆ ತಿಂಡಿ ತಿನ್ನಬೇಕು ಊಟ ಮಾಡಬೇಕು ಅಂತ ಕಾಯಬೇಡ, ನಾನು ಯಾವಾಗ ಎಲ್ಲಿರ್ತೀನಿ ಅಂತ ಗೊತ್ತಿಲ್ಲ ಎಂದ ಅವಳ ಕೆನ್ನೆಯ ಮೇಲೆ ಕೈ ಇಟ್ಟು ಪ್ರೀತಿಯಿಂದ. ಸರಿ ಎಂಬಂತೆ ತಲೆ ಆಡಿಸಿದಳು. ಹಾಗೇ ಇನ್ನೊಂದು ಮಾತು ಹೇಳೋದು ಮರೆತೆ, ಈ ನನ್ನ ಕೈ ಮೇಲಿನ ಹಚ್ಚೆ ತುಂಬ ಪುಣ್ಯ ಮಾಡಿತ್ತು ಅನಿಸುತ್ತೆ ಎಂದ ತನ್ನ ತೋಳಿನ ಹಚ್ಚೆಯನ್ನೇ ನೋಡುತ್ತ.
ಯಾಕೆ? ಕೇಳಿದಳು ಅವನ ಮಾತು ಅರ್ಥವಾಗದೆ. ಮತ್ತೆ ಮೊದಲು ಈ ಕೆನ್ನೆಗೆ ಸಿಗಬೇಕಾಗಿರೋ ಮುತ್ತು ಅದಕ್ಕೆ ಸಿಕ್ತಲ್ಲ ಎಂದ ಅವಳನ್ನೇ ದಿಟ್ಟಿಸಿ. ಅಂದರೆ ನಿನಗೆ ಎಚ್ಚರ ಇತ್ತಾ? ಆಶ್ಚರ್ಯದಿಂದ ಕೇಳಿದಳು. ಕಣ್ಣು ಮುಚ್ಚೋಕ್ಕೆ ಹೋಗಿ ನೀನೇ ಎಚ್ಚರ ಮಾಡಿದೆ. ಎನಿವೇ thank you supplier ಹೆಂಡ್ತಿ ಎಂದ ನಗುತ್ತಾ. ಶಕ್ತಿ ನಾಚಿದಳು. ಹೋಗಿ ಬರ್ತೀನಿ ಎಂದವ ಟೇಬಲ್ ಮೇಲಿದ್ದ ಫೋನ್ ಹಿಡಿದು ನಡೆದ. ನೀವು ಎಷ್ಟು ವರ್ಷದಿಂದ ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ದೀರಾ? ಕೇಳಿದ ಶಿವ ಎದುರಿಗೆ ಕುಳಿತಿದ್ದ ಕೆಲಸದಾಕೆಗೆ. ಅವಳು ನತಾಶಾ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಹೆಂಗಸು. ಶಿವ ಶಕ್ತಿಗೆ ಹೇಳಿದಂತೆ ಕೇಶವನ ಮನೆಗೆ ಹೋಗಿ ಅವನ ಜೊತೆ ತಿಂಡಿ ತಿಂದು ಯೂನಿಫಾರ್ಮ್ ತೊಟ್ಟು ಬಂದಿದ್ದ. 2 ವರ್ಷದಿಂದ ಆ ಮನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಸಾಹೇಬ್ರೆ ಎಂದವಳು ಸ್ವಲ್ಪ ಭಯದಲ್ಲಿದ್ದಳು ಪೊಲೀಸ್ ಸ್ಟೇಷನಿಗೆ ಬಂದಿದ್ದಕ್ಕೆ. ನತಾಶಾ ಅವ್ರ ಬಗ್ಗೆ ನಿಮಗೇನು ಗೊತ್ತು ಹೇಳಿ? ಅವ ಕೇಳುವ ಪ್ರಶ್ನೆಗೆ ಸಿಕ್ಕ ಉತ್ತರಗಳನ್ನು ಅಲ್ಲೊಬ್ಬ ಕಾನ್ಸ್ಟೇಬಲ್ ರೆಕಾರ್ಡ್ ಮಾಡಿಕೊಳ್ಳುತ್ತಿದ್ದ. ತುಂಬ ಒಳ್ಳೆಯವರು ಸರ್ ಮೇಡಮ್. ನಾನು ಕಷ್ಟ ಅಂದಾಗಲೆಲ್ಲ ನನಗೆ ಹಣದ ಸಹಾಯ ಮಾಡಿದ್ದಾರೆ. ಅವರು ಮನೆಗೆ ಎಷ್ಟೊತ್ತಿಗೆ ಬರ್ತಿದ್ರು, ಯಾವಾಗ ಹೋಗ್ತಿದ್ರು ಅಂತ ನಿಮಗೇನಾದರೂ ಗೊತ್ತಾ? ಲೇಟಾಗಿಯೇ ಬರ್ತಿದ್ರು ಅನಿಸುತ್ತೆ ಸರ್. ಆದರೆ ಬೆಳಗ್ಗೆ 10 ಗಂಟೆಯಾದರೂ ಎದ್ದೇಳ್ತಿರ್ಲಿಲ್ಲ. ಶೂಟಿಂಗ್ ಇದ್ರಷ್ಟೇ ಬೇಗ ಎದ್ದು ಹೋಗ್ತಿದ್ರು. ಅವರಿಗೇನಾದರೂ ಸಮಸ್ಯೆ ಇತ್ತಾ? ಇತ್ತೀಚೆಗೆ ಅವರಲ್ಲಿ ಏನಾದರೂ ಬದಲಾಗಿತ್ತಾ? ಇಲ್ಲ ಸರ್, ಹಾಗೇನಿಲ್ಲ. ನಿನ್ನೆ ಅವರು ಏನಾದರೂ ಟೆನ್ಷನಲ್ಲಿ ಇದ್ದಾರೆ ಅಂತ ಅನಿಸಿತ್ತಾ ನಿಮಗೆ? ಇಲ್ಲ ಸರ್, ನಾನು ಆ ಥರ ಏನೂ ನೋಡಿಲ್ಲ. ನಿನ್ನೆನೂ ದಿನ ಇರೋ ಹಾಗೆ ಇದ್ದರು. ಡ್ರಿಂಕ್ಸ್ ಮಾಡ್ತಿದ್ರಾ? ಹಿಂದಿನ ದಿನ ಅವಳ ಕೋಣೆಯಲ್ಲಿ ಮದ್ಯಪಾನದ ಬಾಟಲ್ ನೋಡಿದ್ದ ಅವ. ಹಾಂ ಸರ್, ಮೇಡಮ್ ಆವಾಗವಾಗ ಕುಡಿತಿದ್ರು. ಬೆಳಗ್ಗೆ ನಾನೇ ಬಂದು ಎಲ್ಲನೂ ಸ್ವಚ್ಛ ಮಾಡಿರ್ತಿದ್ದೆ. ಸರಿ, ನೀವು ಹೊರಡಿ. ಮತ್ತೆ ಏನಾದರೂ ಕೆಲಸ ಇದ್ದರೆ ನಾನು ನಿಮಗೆ ಹೇಳಿ ಕಳಿಸ್ತೀನಿ ಎಂದ ಶಿವ ಕೆಲಸದಾಕೆಯನ್ನು ಕಳಿಸಿದ. ಮಲ್ಲಿಕಾರ್ಜುನ್, ನತಾಶಾ ಫ್ರೆಂಡ್ ಏನಂದರು? ಕೇಳಿದ ಅಲ್ಲಿಯೇ ನಿಂತಿದ್ದ ಮಲ್ಲಿಕಾರ್ಜುನನಿಗೆ. ಕಾಲ್ ಮಾಡಿದ್ದೆ ಸರ್, ಬರ್ತೀನಿ ಅಂದಿದ್ದಾರೆ. ನಿನ್ನೆ ತೆಗೆದಿದ್ದ ಫೋಟೋಸ್, ಅವ್ರ ಫೋನ್, ಲ್ಯಾಪ್ಟಾಪ್ ತೊಗೊಂಡು ಬನ್ನಿ ಎಂದ ಅಲ್ಲಿಯೇ ನಿಂತಿದ್ದ ಕಾನ್ಸ್ಟೇಬಲ್ಗೆ. ಅವ ನಿಮಿಷದಲ್ಲಿ ತಂದುಕೊಟ್ಟ. ಸರ್, ಇದು ಸೂಸೈಡ್ ಕೇಸ್. ಆದರೆ ನೀವು ತುಂಬ ಸೀರಿಯಸ್ ಆಗಿದ್ದೀರಾ? ಕೇಳಿದ ಮಲ್ಲಿಕಾರ್ಜುನನಿಗೆ ಶಿವ ಏಕೆ ಇಷ್ಟೊಂದು ತಲೆ ಕೆಡಿಸಿಕೊಂಡಿದ್ದಾನೆಂಬ ಸಣ್ಣ ಯೋಚನೆ. ಮಲ್ಲಿಕಾರ್ಜುನ್, ನೀವು ನಿನ್ನೆ ನತಾಶಾ ಬಾಡಿನ ಸರಿಯಾಗಿ ಗಮನಿಸಿಲ್ಲ ಅನಿಸುತ್ತೆ ಎಂದವ ಕೈಯಲ್ಲಿದ್ದ ಫೋಟೋಸ್ ನೋಡುತ್ತಿದ್ದ. ಯಾಕೆ ಸರ್? ಅವರು ಹೊಸ ಬಟ್ಟೆ ಹಾಕಿದ್ರು, ಕಾಲಲ್ಲಿ ಮ್ಯಾಚಿಂಗ್ ಸ್ಲಿಪ್ಪರ್ಸ್, ಮುಖದಲ್ಲಿ ಅಳಿಸದೇ ಇರೋ ಲಿಪ್ಸ್ಟಿಕ್ ಅಂದಮೇಲೆ ಅವರು ಎಲ್ಲಿಗೋ ಹೋಗೋದಕ್ಕೆ ರೆಡಿ ಆಗಿದ್ರು. ಸಾಯೋದಕ್ಕೆ ಯಾರಾದರೂ ಇಷ್ಟೆಲ್ಲ ರೆಡಿ ಆಗ್ತಾರೇನ್ರಿ? ಅಲ್ಲದೆ ಆತ್ಮಹತ್ಯೆ ಮಾಡ್ಕೊಳ್ಳೋರು ಯಾರೂ ಬಾಗಿಲು ಓಪನ್ ಇಟ್ಟು ಮಾಡ್ಕೊಳ್ಳೋದಿಲ್ಲ. ನಿನ್ನೆ ಅವರ ಅಕ್ಕ ಭಾವ ಹೇಳಿದರು ಅವರು ಬಂದಾಗ ಬಾಗಿಲು ತೆಗೆದಿದ್ದೇ ಇತ್ತು ಅಂತ. ಇನ್ನು ಆ ನಿದ್ದೆ ಮಾತ್ರೆ ಅವರೇ ತಗೊಂಡಿದ್ರೆ ಮಾತ್ರೆ ಬಾಟಲ್ ಅಥವಾ ಅದ್ರ ಕವರ್ ಸಿಗಬೇಕಿತ್ತು. ನಮಗೆ ಅಲ್ಲಿ ಆ ಥರದ್ದು ಏನೂ ಸಿಕ್ಕಿಲ್ಲ. ಇದನ್ನೆಲ್ಲ ಗಮನಿಸಿದರೆ ಅದು ಸೂಸೈಡ್ ಅಲ್ಲ, ಮರ್ಡರ್ ಅನಿಸುತ್ತೆ ನನಗೆ ಎಂದ ಶಿವ ಸಣ್ಣ ಸಣ್ಣ ವಿಷಯಗಳನ್ನು ಗಮನಿಸುವವ.
ಹೌದಲ್ವಾ ಸರ್ ಎಂದ ಮಲ್ಲಿಕಾರ್ಜುನ. ಅವ್ರ ಫ್ರೆಂಡ್ ಯಾವಾಗ ಬರ್ತಾರಂತೆ? ಬರ್ತೀನಿ ಅಂದರು ಸರ್. ಅವರಿಗೆ ಕಾಲ್ ಮಾಡಿ ನತಾಶಾ ಮನೆಗೆ ಬರೋದಕ್ಕೆ ಹೇಳಿ, ನಾವು ಅಲ್ಲಿಗೆ ಹೋಗೋಣ ನಡೀರಿ ಎಂದು ಮೇಲೆದ್ದವ ಅಲ್ಲಿದ್ದ ಕಾನ್ಸ್ಟೇಬಲ್ ನೋಡಿ, ನನಗೆ ಒಂದು ತಿಂಗಳಿನ ನತಾಶಾ ಕಾಲ್ ಲಿಸ್ಟ್ ಬೇಕು, ಬೇಗ ರೆಡಿ ಮಾಡಿ ಎಂದು ಹೊರನಡೆದ. ಮಲ್ಲಿಕಾರ್ಜುನ ಅವನನ್ನು ಹಿಂಬಾಲಿಸಿದ. ಏನು ಶಿವ, ಹೇಗಿದೀಯಾ? ಧ್ವನಿಗೆ ತಿರುಗಿದ ಶಿವ ಪಕ್ಕದಲ್ಲಿ ರಣದೇವನನ್ನು ಕಂಡ. ಇಬ್ಬರೂ ಟ್ರಾಫಿಕ್ನಲ್ಲಿ ನಿಂತಿದ್ದರು. ಶಿವ ಪೊಲೀಸ್ ಜೀಪ್ ಡ್ರೈವ್ ಮಾಡುತ್ತಿದ್ದ. ರಣದೇವ್ ತನ್ನ ಕಾರಿನಲ್ಲಿ ಕುಳಿತಿದ್ದ. ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ? ಆತ್ಮೀಯರಿಗೆ ಕೇಳುವಂತೆ ಕೇಳಿದ ಶಿವ. ನಾನು ಚೆನ್ನಾಗಿದ್ದೀನಿ ಶಿವ, ನೀನೇನು ಸೋತಿರೋ ಹಾಗೆ ಕಾಣ್ತಿದ್ಯಾ ಎಂದ ರಣದೇವ್ ನಗುತ್ತಾ. ನೀವು ಯಾರ್ಯಾರಿಗೆ ಡ್ರಗ್ ಸಪ್ಲೈ ಮಾಡ್ತಿದ್ರೋ ಅವರೆಲ್ಲ ನಿಮ್ಮ ಕಡೆ ವ್ಯವಹಾರನೇ ಬಿಟ್ಟಿದ್ದಾರಂತೆ. ನಿಮ್ಮ ಬಾಸ್ ಕೂಡ ನಿಮಗೆ ಡ್ರಗ್ ಸಪ್ಲೈ ಮಾಡಿಲ್ಲ ಅಲ್ವಾ ಸರ್? ಕೇಳಿದ ಶಿವನಿಗೆ ಅವನ ಮಾಹಿತಿ ಇತ್ತು. ರಣದೇವ್ ಮಾತನಾಡಲಿಲ್ಲ. ಅವನ ಮುಖ ಬಿಗಿಯಿತು ತನಗಾದ ನಿರಾಸೆಗೆ. ಪಾಪ, ಪೆಪ್ಪರ್ಮೆಂಟ್ ಫ್ಯಾಕ್ಟ್ರಿ ಅಂತ ಹೇಳಿ ನಡೆಸಿದ್ದ ಡ್ರಗ್ ಫ್ಯಾಕ್ಟ್ರಿನೂ ಮುಚ್ಚಿರಬೇಕು ಅಲ್ವಾ ಸರ್? ನಗುತ್ತಾ ಕೇಳಿದ ಶಿವ. ಇದೆಲ್ಲ ನಿನಗೆ ಹೇಗೆ ಗೊತ್ತು? ಸರ್, ಎಲ್ಲ ಕಡೆನೂ ಅಂದರೆ ಮಂಗಳೂರಲ್ಲಿ ಬರೋ ಹಡಗನ್ನು, ಅಲ್ಲಿಂದ ಇಲ್ಲಿವರೆಗೂ ಬರೋ ಗಾಡಿಗಳನ್ನ, ಬೆಂಗಳೂರಲ್ಲಿ ನಿಮ್ಮ ಕಡೆ ಬರೋ ಎಲ್ಲ ಗಾಡಿಗಳನ್ನ ಸರಿಯಾಗಿ ಚೆಕ್ ಮಾಡಿನೇ ಬಿಡಬೇಕು ಅಂತ ನನ್ನ ಆರ್ಡರ್ ಆಗಿದೆ ಸರ್. ಅದು ನಿಮ್ಮ ಬಾಸ್ಗೆ ತಲುಪಿರುತ್ತೆ. ಅಂದಮೇಲೆ ಅವರು ನಿಮಗೆ ಡ್ರಗ್ ಹೇಗೆ ಸಪ್ಲೈ ಮಾಡೋಕ್ಕಾಗುತ್ತೆ ಎಂದ ಶಿವನ ಮಾತಿಗೆ ರಣದೇವ್ ಕೋಪಗೊಂಡ. ನಾನು ಸೋತಿದ್ದೀನಿ ಅಂತ ನನಗೆ ಅನ್ನಿಸ್ತಿಲ್ಲ ಸರ್, ಯಾಕಂದರೆ ನಾನು ಸೋಲೋದಿಲ್ಲ ಎಂದವ ಟ್ರಾಫಿಕ್ ಸಿಗ್ನಲ್ ಬಿಡುತ್ತಿದ್ದಂತೆ ಮುಂದೆ ನಡೆದು ಬಿಟ್ಟ. ರಣದೇವ್ ಕೋಪದಿಂದ ಅವನನ್ನೇ ನೋಡುತ್ತಾ ದಾರಿ ಬದಲಿಸಿದ. ಈ ಸೇಲ್ಸ್ ಗರ್ಲ್ ಯಾರು? ಇಲ್ಲಿ ಯಾರಿಗಾದರೂ ಪರಿಚಯನಾ ಅಥವಾ ಸೇಲ್ಸ್ ಮಾಡೋಕ್ಕೆ ಬಂದಿದ್ಲಾ? ಕೇಳಿದ ಶಿವ ಅಪಾರ್ಟ್ಮೆಂಟಿನ CCTV footage ನೋಡುತ್ತಾ ಕುಳಿತಿದ್ದ. ನತಾಶಾ ಹಿಂದಿನ ದಿನ ಬಂದಿದ್ದನ್ನು ನೋಡಿದ್ದ. ಅವಳು ಬಂದ ಸ್ವಲ್ಪ ಹೊತ್ತಿಗೆ ಅವಳ ಭಾವ ವಸಂತ್ ಕೂಡ ಬಂದು ಹೋಗಿದ್ದ. ಇವರನ್ನು ಬಿಟ್ಟರೆ ಹಾಲಿನವರು, ಪೇಪರ್ನವನು ಬಂದು ಹೋಗಿದ್ದರು. ಇವಳು 4 ದಿನದ ಹಿಂದೆನೂ ಬಂದಿದ್ಲು ಸರ್. ಎಲ್ಲರ ಮನೆಗೂ ಹೋಗಿ ತಾನು ತಂದಿದ್ದ ಪ್ರಾಡಕ್ಟ್ಸ್ ತೋರಿಸಿದ್ಲು ಎಂದ ವಾಚ್ಮೆನ್. ನತಾಶಾ ಅವರನ್ನು ನೋಡೋಕ್ಕೆ ಮತ್ತೆ ಯಾರ್ಯಾರು ಬಂದಿದ್ರು? ಯಾರ ಜೊತೆ ಅವರು ತುಂಬ ಕ್ಲೋಸ್ ಆಗಿದ್ರು? ವಾಚ್ಮೆನ್ ಗೇಟಿನಿಂದ ಒಳಗೆ ಹೊರಗೆ ಹೋಗುವವರನ್ನು ಗಮನಿಸುವವನಲ್ಲವೇ? ಅವರ ಭಾವ ವಾರದಲ್ಲಿ 4-5 ಸಾರಿ ಬಂದು ಹೋಗ್ತಿದ್ರು ಸರ್. ಅವ್ರ ಜೊತೆ ಮೇಡಮ್ ತಡರಾತ್ರಿ ಮನೆಗೆ ಬಂದಿದ್ದನ್ನು ನೋಡಿದ್ದೀನಿ. ಸರಿ ಎಂದ ಶಿವ ಮತ್ತೆ ಒಂದಿಷ್ಟು ತುಣುಕುಗಳನ್ನು ಗಮನಿಸಿ ನತಾಶಾಳ ಮನೆಯ ಅಕ್ಕಪಕ್ಕದ ಮನೆಗಳಲ್ಲಿ ಅವಳ ಬಗ್ಗೆ ವಿಚಾರಿಸಿದ. ಈ ಸೇಲ್ಸ್ ಗರ್ಲ್ ನತಾಶಾ ಮನೆಗೂ ಹೋಗಿದ್ಲಾ? ಕೇಳಿದ ಅವಳಿದ್ದ ಎದುರಿನ ಮನೆಗೆ ಭೇಟಿ ಕೊಟ್ಟಾಗ. ಹಾಂ ಸರ್, ಹೋಗಿದ್ಲು. ಅವ್ರ ಮನೆಯಿಂದ ನಮ್ಮನೆಗೆ ಬಂದಿದ್ಲು. ಹೌದಾ? ನತಾಶಾ ಅವ್ರ ಜೊತೆ ಮಾತಾಡೋದನ್ನು ನೀವು ನೋಡಿದ್ರಾ? ಹಾಂ ಸರ್, ಮೇಡಮ್ ನಿಮಗೆ ಮುಂದಿನ ವಾರ ತಂದು ಕೊಡ್ತೀನಿ ಅಂತ ಹೇಳ್ತಾನೆ ಹೊರಗೆ ಬಂದ್ಲು. ನಿಮ್ಮ ಮನೆಗೆ ಬಂದ ಮೇಲೆ ಏನಾದರೂ ಆ ಸೇಲ್ಸ್ ಗರ್ಲ್ ಅವ್ರ ಬಗ್ಗೆ ಮಾತಾಡಿದ್ಲಾ?
ಇಲ್ಲ ಸರ್, ಅವಳು 4 ದಿನದ ಹಿಂದೆನೂ ಬಂದು ಹೋಗಿದ್ಲು. ಅವಳಿಗೆ ಒಂದಿಷ್ಟು ಪ್ರಾಡಕ್ಟ್ಸ್ ಹೇಳಿದ್ವಿ, ಅದನ್ನೇ ನಿನ್ನೆ ತಂದು ಕೊಟ್ಲು. 4 ದಿನದ ಹಿಂದೆ ನತಾಶಾ ಅವರನ್ನು ಆ ಗರ್ಲ್ ಭೇಟಿಯಾಗಿದ್ಲಾ? ಅವ್ರ ಮನೆಗೂ ಹೋಗಿದ್ಲಾ? ಇಲ್ಲ ಸರ್, ಅವತ್ತು ಅವ್ರ ಮನೆಯಲ್ಲಿ ಇರಲಿಲ್ಲ. ನಮಗೆ ಕೇಳಿದ್ಲು ಅವರು ಡೋರ್ ಓಪನ್ ಮಾಡ್ತಿಲ್ವಲ್ಲ ಅಂತ. Thank you madam ಎಂದ ಶಿವ ನತಾಶಾ ಇದ್ದ ಮನೆಗೆ ಬಂದು ಮತ್ತೊಮ್ಮೆ ಮನೆಯನ್ನು ಪರಿಶೀಲಿಸಿದ. ತನಗೆ ಬೇಕಾಗಿದ್ದ ಮಾಹಿತಿ ಏನಾದರೂ ಸಿಗುವುದೇನೋ ಎಂದು. ಅವನ ಹುಡುಕಾಟ ಮುಗಿಯುವ ಮೊದಲೇ ಅವಳ ಗೆಳತಿ ಉಷಾ ಬಂದಳು. ನಿಮಗೆ ನತಾಶಾ ಎಷ್ಟು ದಿನದಿಂದ ಪರಿಚಯ? ಅವಳೆದುರಿಗೆ ಕುಳಿತ ಶಿವ ಕೇಳಿದ. 6-7 ವರ್ಷದಿಂದ ಪರಿಚಯ ಸರ್. ಅವರಿಗೆ ಏನಾದರೂ ಪ್ರಾಬ್ಲಮ್ ಇತ್ತಾ? ಇಲ್ಲ ಸರ್, ಯಾವ ಪ್ರಾಬ್ಲಮ್ ಇರಲಿಲ್ಲ. ತುಂಬ ಹ್ಯಾಪಿ ಆಗಿದ್ಲು ಅವಳು. ನಿನ್ನೆ ನೀವು ಅವರಿಗೆ ಅಷ್ಟೊಂದು ಸರಿ ಕಾಲ್ ಯಾಕೆ ಮಾಡ್ತಿದ್ರಿ? ನಿನ್ನೆ ಫ್ರೆಂಡ್ಸ್ ಜೊತೆ ಒಂದು ಪಾರ್ಟಿ ಇತ್ತು ಸರ್. ನಾನು ನತಾಶಾ ಅಲ್ಲಿಗೆ ಹೋಗಬೇಕಿತ್ತು. ಅವಳು ನನ್ನನ್ನು ಪಿಕ್ ಮಾಡ್ತೀನಿ, ಮನೆಯಿಂದ ಬಿಡುವಾಗ ಕಾಲ್ ಮಾಡು ಅಂದಿದ್ಲು, ಅದಕ್ಕೆ ಮಾಡಿದ್ದೆ. ಅವರಿಗೆ ನಿಮ್ಮನ್ನು ಬಿಟ್ಟರೆ ಮತ್ತೆ ಯಾರಾದರೂ ಕ್ಲೋಸ್ ಫ್ರೆಂಡ್ಸ್ ಅಥವಾ ಅವಳೇನಾದರೂ ಪ್ರೀತಿಯಲ್ಲಿ ಇದ್ದಳಾ ಎಂಬ ಅನುಮಾನ ಅವನಿಗೆ. ಇಲ್ಲ ಸರ್, ಆ ಥರ ಅವಳಿಗೆ ಯಾರೂ ಕ್ಲೋಸ್ ಇರಲಿಲ್ಲ. ಅವ್ರ ಅಕ್ಕ ಭಾವನ ಬಿಟ್ಟರೆ ನನ್ನ ಜೊತೆನೇ ಎಲ್ಲನೂ ಹಂಚ್ಕೋತಿದ್ಲು. ಓಕೆ, thank you ಎಂದ ಶಿವ ಮತ್ತೆ ಸ್ಟೇಷನ್ನಿಗೆ ಬಂದಿದ್ದ. ಮಧ್ಯಾಹ್ನವಾದರೂ ಅವ ಅದೇ ಕೇಸಿನ ಕೆಲಸದಲ್ಲಿದ್ದ. ನತಾಶಾಳ ದೇಹದ ಮೆಡಿಕಲ್ ಪ್ರೊಸೀಜರ್ ಮುಗಿದ ನಂತರ ಅವರ ಫ್ಯಾಮಿಲಿಗೆ ದೇಹ ಹಸ್ತಾಂತರಿಸಿ ಅದೇ ವಿಚಾರಣೆಯಲ್ಲಿದ್ದ ಅವ ಇನ್ನು. ಇವರ ಕಾಲ್ ಲಿಸ್ಟ್ನಲ್ಲಿ ಅವರ ಅಕ್ಕನಿಗಿಂತ ಭಾವನಿಗೆ ತುಂಬ ಸರಿ ಕಾಲ್ ಹೋಗಿದೆ ಎಂದ ಕೈಯಲ್ಲಿದ್ದ ಕಾಲ್ ಲಿಸ್ಟ್ ನೋಡುತ್ತ. ಹೌದು ಸರ್, ಈಗ ಅವರು ನತಾಶಾ ಫ್ಯೂನರಲ್ನಲ್ಲಿರಬೇಕು ಎಂದ ಮಲ್ಲಿಕಾರ್ಜುನ. ನಾವು ಅವರನ್ನು ಸಂಜೆ ಭೇಟಿ ಮಾಡೋಣ, ಅವರಿಗೆ ಇದು ಮರ್ಡರ್ ಅಂತ ಇನ್ನೂ ಗೊತ್ತಿಲ್ವಲ್ಲ ಎಂದ ಶಿವನ ಫೋನ್ ರಿಂಗ್ ಆಯಿತು. ನೋಡಿದಾಗ ಶಕ್ತಿ ಎಂದಿತ್ತು. ಒಂದು ನಿಮಿಷ ಮಲ್ಲಿಕಾರ್ಜುನ್ ಎಂದಾಗ ಅವ ಹೊರನಡೆದ. ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟು, ಹೇಳು ಸಪ್ಲೈಯರ್ ಹೆಂಡ್ತಿ ಎಂದ. ಊಟಕ್ಕೆ ಬರೋದಿಲ್ವಾ? ಶಕ್ತಿ, ಇನ್ನು ಎಷ್ಟು ಸರಿ ಹೇಳಿ ನಿನಗೆ? ಕೇಳಿದ ಬೆಳಗ್ಗೆ ತಾನು ಹೇಳಿದ ಮಾತು ನೆನಪಿಸಿ. ಸಾರಿ, ಆದರೆ ಎಂದವಳು ಮುಂದೆ ಮಾತನಾಡಲಿಲ್ಲ. ಅವಳಿಗೆ ಅವನ ಜೊತೆ ಸಮಯ ಕಳೆಯುವಾಸೆ, ಆದರೆ ಅವನಿಗೆ ಬಿಡಲಾಗದ ಕರ್ತವ್ಯ. ಏನು ಹೇಳು ಶಕ್ತಿ ಎಂದವನಿಗೆ ಅವಳ ಹಿಂಜರಿಕೆ ಅರ್ಥವಾಯಿತು. ಏನಿಲ್ಲ ಎಂದವಳು ಕಾಲ್ ಕಟ್ ಮಾಡಿದಳು. ಶಿವ ತನ್ನ ಕೆಲಸ ಮುಂದುವರಿಸಿದ. ಮಧ್ಯಾಹ್ನ ಮಲ್ಲಿಕಾರ್ಜುನನ ಜೊತೆ ಹೊರಗಡೆಯೇ ಊಟ ಮಾಡಿದ್ದ. ನತಾಶಾ ನಟಿಸುತ್ತಿದ್ದ ಧಾರಾವಾಹಿಯ ತಂಡವನ್ನು ಭೇಟಿ ಮಾಡಿದ್ದ. ಅಲ್ಲಿನ ಡೈರೆಕ್ಟರ್, ಕೋ ಆಕ್ಟರ್, ಅವಳ ಮೇಕಪ್ ಮ್ಯಾನ್ ಎಲ್ಲರನ್ನೂ ಭೇಟಿ ಆಗಿದ್ದ. ಅವರೆಲ್ಲರ ಮಾತುಗಳಿಂದ ಅಲ್ಲಿ ಏನೋ ತೊಂದರೆ ಇದ್ದಂತೆ ಕಾಣಲಿಲ್ಲ ಅವನಿಗೆ. ತನ್ನ ಎಲ್ಲ ಕೆಲಸಗಳ ಮಧ್ಯೆ ಶಕ್ತಿಯ ನೆನಪು ಅವನಿಗೇನೂ ಕಾಡದೇ ಇರಲಿಲ್ಲ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.